ಹಲೋ ಸ್ನೇಹಿತರೆ, welcome back to the channel. ಸ್ನೇಹಿತರೆಲ್ಲರೂ ಹೆಂಗದಿರಿ? ನಾನಂತೂ ಆರಾಮಾಗಿದ್ದೇನೆ ರೀ ಸ್ನೇಹಿತರೆ, ತಾವೆಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತಾ ಇದ್ದೀನಿ. ಬರ್ರಿ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣಂತ. ಇವತ್ತಿನ ಲಾಗ್ ನೋಡ್ರಿ, ನಾನು ತುಳಸಿ ಪಾಟೊಂದಿಗೆ ಅಥವಾ ತುಳಸಿಯೊಂದಿಗೆ ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ನಿಮ್ಗೆ ಹೇಳಿದ್ದೆ ನಾನು, ತುಳಸಿ ಹಚ್ಚಿದೆ ನಾನು, ಮೊದಲಿಂದೆಲ್ಲ ಇದಾಗಿತ್ತು, ಒಣಗಿತ್ತು, ಬೇರೆದನ್ನು ಹಚ್ಚಿದೆ ಅಂತ, ಬಟ್ ತೋರಿಸಿರಲಿಲ್ಲ. ಈಗ ಶೇರ್ ಮಾಡಕತ್ತೀನಿ ನೋಡ್ರಿ. ಹೇಳ್ತಾರೆ ಮೇನ್ ಡೋರ ಒಳಗಡೆಯಿಂದ ಬಂದ್ರೆ, ನಾವು ಒಳಗಡೆಯಿಂದ ಬರುವಾಗ ಬಲಗಡೆ ಇರಬೇಕಂತ ತುಳಸಿ. ಸೊ ಅದಕ್ಕೋಸ್ಕರ, ಅಥವಾ ನಾವು ಹೊರಗಡೆಯಿಂದ ಒಳಗಡೆ ಹೋಗುವಾಗ ಎಡಗಡೆ ಇರಬೇಕಂತ. ಅದಕ್ಕೋಸ್ಕರ ನಾನು ಕೂಡ ಮೇನ್ ಡೋರದ್ದು ನೋಡ್ರಿ ಬಲಗಡೆ ಸೈಡ ಇಟ್ಟೀನಿ. ಚೆನ್ನಾಗಿ ಒಂದೆರಡು ಪಾಟ್ ತೊಗೊಂಡು ಬಂದಿದ್ದೆ ಅಲ್ಲ, ಸೊ ಇದ್ರೊಳಗನ ತುಳಸಿಯನ್ನು ನೋಡ್ರಿ ಹಚ್ಚಿದ್ದೈತಿ, ಹತ್ತೈತಿ ಕೂಡ. ನೀರನ್ನು ಹಾಕ್ತೀವಿ ಡೈಲಿ. ಸೊ ಈ ಥರ ಪೂಜಾ ರಂಗೋಲಿ ಇದಂತೂ ಮಾಡಲೇಬೇಕು ತುಳಸಿ ಇದ್ದ ಮೇಲೆ, ಒಳ್ಳೆಯದು. ಸೊ ಅದನ್ನ ನಿಮ್ಮ ಜೊತೆ ನಾನು ಶೇರ್ ಮಾಡಕತ್ತೀನಿ ನೋಡಿರಿ. ಮತ್ತು ಇನ್ನೊಂದು ಪಾಟಲ್ಲಿ ಅಲ್ವೇರಾ ಗಿಡ, ಆಮೇಲೆ ಕರಿಬೇವಿನ ಸಸಿ ಹಚ್ಚಿದ್ವಿ, ಬಟ್ ಒಣಗೈತಿ, ನೋಡಬೇಕು. ಫುಲ್ ಇನ್ನೂ ಅದು ಏನಂತೀರಿ ನೀವು, ಕಾಂಡ ಏನಂತೀವಲ್ಲ, ಅದು ಒಣಗಿಲ್ಲ, ಹಸಿರೈತಿನ್ನ. ಹೊಳ್ಳೆ ಚಿಗೀತಂದ್ರೆ ಚಲೋ ಆಗ್ತೈತಿ, ಅದಕ್ಕೋಸ್ಕರ ಹಂಗೆ ಬಿಟ್ಟೀವಿ. ತುಳಸಿ ಅಲ್ವೇರಾ ಒಂದೇ ಕಡೆ ಇದ್ದರೆ ಒಳ್ಳೇದಂತ, ಅದಕ್ಕೋಸ್ಕರ ನಾನು ಕೂಡ ಅಕ್ಕಪಕ್ಕನ ಇಟ್ಟೀನಿ. ಇದು ತುಳಸಿ ಗಿಡ ಹಚ್ಚೋ ಮಟ್ಟ ಸಮಾಧಾನನ ಆಗಿರಲಿಲ್ಲ, ಅದೇನೋ ಒಂದು ಪಾಸಿಟಿವ್ ಅನಿಸ್ತೈತಿ ತುಳಸಿ ಮನೆಯೊಳಗಿದ್ರೆ, ಬಾಗಲ್ದೊಳಗೆ ಇರಲೇಬೇಕು. ಅದಕ್ಕೋಸ್ಕರ ನೋಡಿರಿ ತುಳಸಿನ ನಾನು ಕೂಡ ನೆಟ್ಟೀನಿ. ಅದ್ರ ಜೊತೆಗೆ ಒಂದೆರಡಷ್ಟು ಇವು ಪಾಟ್ಸ್ ನೋಡಿರಿ. ಇವನ್ನ ನನಗೆ ಇವ್ರು ಏನದಾರಲ್ಲ ಮಂಜುಳಾ ಅವ್ರು ಕೊಟ್ಟಿದ್ವು. ಇವು ಶೋ ಸಸಿ ಅಂತ, ಶೋ ಹೂವು ಆಗ್ತಾವಂತ ಇದ್ರೊಳಗೆ ಚಂದ ಆಗ್ತಾವಂತ, ಅದಕ್ಕೋಸ್ಕರ ನನಗೆ ಚೆನ್ನಾಗಿ ಕಾಣಿಸ್ತೈತಿ ಇಡು ಅಂತ ಹೇಳಿ ಕೊಟ್ಟಾರ. ನಂತರದಲ್ಲಿ ಪಾಟ್ ಚೇಂಜ್ ಮಾಡ್ತೀನಿ, ಬಟ್ ಈಗ ಸದ್ಯಕ್ಕೆ ಅವ್ರು ಕೊಟ್ಟಾಗ ಇಟ್ಟೀನಿ ನಾನೀಗ. ಮತ್ತು ಇಲ್ಲೆಲ್ಲ ಜಾಗ ರಗಡೈತಿ, ನೀವೆಲ್ಲ ಬೇರೆ ಬೇರೆ ತರಕಾರಿ ಎಲ್ಲ ಮಾಡ್ಬೋದು, ಹೂವಿನ ಸಸಿ ದಾಸವಾಳದು ಹಾಕ್ಬೋದು ಅಂದಿರಿ. ಹೌದು, ನಂತರದಲ್ಲಿ ಇದು ಮಣ್ಣು ಸರಿ ಇಲ್ಲ, ಇದೆಲ್ಲ ಮಟ್ಟಿ ಮಣ್ಣು ಐತಿ. ಇದಕ್ಕೆ ಒಂದು ಸ್ವಲ್ಪ ಏನೈತಂದ್ರೆ ಗಿಡ ಅದು ಹತ್ತುವಂಥ ಚಲೋ ಮಣ್ಣು ಸಿಗ್ತೈತಲ್ಲ, ಅದನ್ನು ಒಂದು ಟ್ರ್ಯಾಕ್ಟರ್ ಅಷ್ಟು ನಾನಿಲ್ಲಿ ಹಾಕಿಸಿ ನಂತರದಲ್ಲಿ ನಾನು ಗಾರ್ಡನಿಂಗ್ ಮಾಡ್ಬೇಕು ಅಂದ್ಕೊಂಡಿದ್ದೀನಿ. ಅದಕ್ಕೋಸ್ಕರ ಈಗ ಸ್ವಲ್ಪ ಬಿಸಿಲೆಲ್ಲ ಹೋಗಲಿ, ಸ್ವಲ್ಪ ಮಳೆ ಸ್ಟಾರ್ಟ್ ಆಗಲಿ, ಮಳೆ ಸ್ಟಾರ್ಟ್ ಆದ ನಂತರ ಇಲ್ಲೇ ಚಲೋದೊಂದಿಷ್ಟು ಮಣ್ಣನ್ನು ಹಾಕಿಸ್ತೀನಿ. ಹಾಕಿಸಿ ನಾನಿಲ್ಲೇ ಕೆಲವೊಂದು ಮೇನ್ ತರಕಾರಿಗಳಾಗಿರ್ಬೋದು, ಆಮೇಲೆ ಹೂವಿನ ಗಿಡಗಳನ್ನು ನಾನಿಲ್ಲೇ ಮಾಡ್ತೀನಿ. ನನಗೂ ಕೂಡ ತುಂಬ ಇಷ್ಟ ಅದೆಲ್ಲ. ನಂತರದಲ್ಲಿ ಮಾಡ್ತೀನಿ ಸ್ನೇಹಿತರೆ. ಈಗಂತೂ ಸಿಕ್ಕಾಪಟ್ಟೆ ಬಿಸಿಲೈತಿ, ಮತ್ತು ನೀರಿಂದು ನನಗೆ ನೀರಿನ ಸಮಸ್ಯೆ ಐತಿ ಈಗ ಸದ್ಯಕ್ಕೆ. ಅದಕ್ಕೋಸ್ಕರ ಸ್ವಲ್ಪ ಮಳೆ ಸ್ಟಾರ್ಟ್ ಆಗಲಿ, ಇಲ್ಲೆಲ್ಲ ಕೂಡ ಗಾರ್ಡನಿಂಗ್ ಮಾಡೋಣಂತ. ಈಗ ಸದ್ಯಕ್ಕೆ ಈ ಒಂದಿಷ್ಟು ಪುಟಾಣಿ ಪಾಟ್ಸ್ ಎಲ್ಲ ಇಟ್ಕೊಂಡೀನಿ. ಈಗ ಸದ್ಯಕ್ಕೆ ಇಷ್ಟು ಸಾಕು ಅಂದ್ಕೊಳ್ತೀನಿ ಸ್ನೇಹಿತರೆ. ನೋಡ್ರಿ, ತರುಣ್ ತನು ಇಬ್ಬರು ಬಂದಾರ ಇವತ್ತು ಬೆಳಗ್ಗೆನ. ಉಪ್ಪಿಟ್ಟು ಮಾಡಿದ್ದೆ, ಉಪ್ಪಿಟ್ಟು ತಿನ್ನತ್ತಾರ ನೋಡ್ರಿ. ಅವ್ವ ತಿನ್ಸಾಕತ್ತಾಳ ತರುಣಗೆ. ತರುಣಗ ಅವ್ವ ಇಟ್ಟಿಟ ತಿನ್ಸಾಕತ್ತಾಳು.
ಏ ಇನ್ನೊಂದಿಷ್ಟು ನೀರು ಹಾಕಿಲ್ಲ, ಇನ್ನೊಂದಿಷ್ಟು ನೀರು ಹಾಕಿ.
ಅಬು ಹಾಕತ್ತಾನ ಅಳ್ಬುರ್ಕ.
ಡ್ರ್ ಡ್ರ್ ಅತ್ತೆ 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 ಉಣ್ಪದ ಅವಕ್ಲೆ ನಮ್ಮಪ್ಪ ಅವಕ್ಲೆ ಕಲ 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 ಕಲ್ಲ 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 ಅತ್ತಿ ಸಿ ಉಪ್ಪಿಟ್ಟು ಸಿಹಿ ಹತ್ತೈತಿ, ಅತ್ತಿ ಉಪ್ಪಿಟ್ಟು ಸಿಹಿ ಹತ್ತೈತಿ.
ಪೊಕ್ಕಳಿ ಪೊಕ್ಕಳಿ ಗಾಳಿಗೆ ಬಿಟ್ಕೊಂಡೆ.
ನಮ್ಮ ಅಪ್ಪುಗ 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 ಬ್ಯಾಡ್ಸ್ತೇವು ನಮ್ಮಪ್ಪ. ಏನಾರ ಹಾಕು ನೀವು ಒಂದು ನಾಲ್ಕು ತುತ್ತು ಕಾಡೈತೇವು ನಮ್ಮಪ್ಪ. ಓಕೆ, ನಾನು ನನಗೆ ಟೈಮ್ ಸರಿ ಹಾಕಂಗಿಲ್ಲ. ಪಾಣ ನಾವ ಹಾಕುದ ಎಷ್ಟೊತ್ತಿದ್ರು ಭಾಳ ಹೊತ್ತಾತಂತ ನಾವ ನೀರು ಕುಡ್ಸುದ.
ಸ್ನೇಹಿತರೆ ನೋಡಿದ್ರಲ್ಲ, ಅವ್ವ ಇಬ್ಬರನ್ನು ಮೊಮ್ಮಕ್ಕಳನ್ನ ಕರ್ಕೊಂಡು ಬೆಳಗ್ಗೆನ ಬಂದಿದ್ಲು. ಒಂದು ಎರಡು ತಾಸುವರೆಗೇನೋ ಆಟ ಆಡಿದ ತರುಣ. ಅವ್ನು ಸ್ವಲ್ಪ ಉಪ್ಪಿಟ್ಟು ತಿಂದು ನಿಧಾನ ಆಗಿ ಆಟ ಆಡಿದ. ಅವ ಏನು ಕಾಡಂಗಿಲ್ಲ ರೀ, ಹಶು ಆದ್ರೆ ನಿದ್ದೆ ಬಂದ್ರೆ ಅಷ್ಟೇ ಒಂದು ಕಿರಿಕಿರಿ, ಇಲ್ಲಾಂದ್ರೆ ಆರಾಮಾಗಿ ಯಾರು ಎತ್ಕೋತಾರ ಅವ್ರ ಜೊತೆ ಇರ್ತಾನೆ. ಸೊ ಒಂದು ಎರಡು ತಾಸು ಎರಡೂವರೆ ತಾಸು ಅಷ್ಟು ಆಟ ಆಡಿದ. ನಂತರದಲ್ಲಿ ಅಳಾಕತ್ತ ಭಾಳ. ಅವಾಗ ಅವ್ವ ಮತ್ತೆ ಕರ್ಕೊಂಡು ಹೋದ್ಲು ಇಬ್ಬರನ್ನೂ ಕೂಡ. ಅವ್ರು ಹೋದಾದ ನಂತರ ನಾನು ಸ್ವಲ್ಪ ಎಲ್ಲ ಕ್ಲೀನಿಂಗ್ ಮಾಡ್ಕೊಳಕತ್ತಿದ್ದೆ. ನಮ್ಮ ಮನೆ ಹೆಂಗದಂದ್ರೆ ಫುಲ್ ಅಂದ್ರೆ ಫುಲ್ ಕಾರ್ನರಿಗೆ ಐತಿ, ಎರಡು ಸೈಡ್ ರೋಡ್ ಬರ್ತೈತಿ ಸ್ನೇಹಿತರೆ. ಮತ್ತು ರೋಡ್ ಏನೈತಲ್ಲ ಕಚ್ಚಾ ರೋಡ್ ಐತಿ. ಕಚ್ಚಾ ಅಂದ್ರೆ ಮಣ್ಣಿನ ರೋಡ್ ಐತಿ, ಮಣ್ಣಿನ ರಸ್ತೆ ಐತಿ. ಒಂದು ಎತ್ತರಕ್ಕೂ ಐತಿ. ಗಾಳಿ ಬಂತಂದ್ರೆ ಆರಾಮಾಗಿ ರೋಡ್ನಾಗಿನ ಮಣ್ಣೆಲ್ಲ ಮನೆ ಒಳಗೆ ಅಂತ ಹೇಳ್ಬೋದು. ಇದರಿಂದ ಏನಾಕೈತೆ ಅಂದ್ರೆ ಸ್ನೇಹಿತರೆ, ದಿನಾ ಒರೆಸಿದ್ರು ಮತ್ತು ಧೂಳು ಬಂದು ಕುಂತ ಬಿಡ್ತೈತಿ. ಎಷ್ಟು ಸ್ವಚ್ಛ ಮಾಡಿದ್ರು ಮತ್ತು ಏನು ಮಾಡೇ ಇಲ್ಲ ಅನ್ನೋ ರಂಗನ ಅನಿಸ್ತೈತಿ ನೋಡ್ರಿ ಸ್ನೇಹಿತರೆ. ಇವತ್ತು ಭಾನುವಾರ, ಕಾವೇರಿದ ಡ್ಯೂಟಿ ಇವತ್ತು ಹಾಫ್ ಡೇ ಇರ್ತೈತಿ, ಹೋಗ್ಯಾಳ ಬೆಳಗ್ಗೆನ. ಇವತ್ತು ನಾನು ಗೋಧಿ ಹಿಟ್ಟಿನ ದೋಸೆ ಮಾಡಿದ್ದೆ ನಾಷ್ಟಾಕ್ಕೆ. ಗೋಧಿ ಹಿಟ್ಟಿನ ದೋಸೆ ಮತ್ತು ಕೊಬ್ಬರಿ ಚಟ್ನಿ ಮಾಡಿದ್ದೆ. ಸೊ ನಾಷ್ಟ ಮಾಡಿದ್ವಿ ಇಬ್ಬರು ಕೂಡ ಇಬ್ಬರು ಕೂಡ ನಾಷ್ಟ ಮಾಡಿ ನಂತರ ಆಕಿ ಹೋದ್ಲು. ಹೋದಾದ ನಂತರ ನಾನು ಸ್ವಲ್ಪ ಕ್ಲೀನಿಂಗನ್ನು ಮಾಡ್ಕೊಳ್ತಾ ಇದ್ದೀನಿ ನೋಡ್ರಿ.
ಒರೆಸ್ಕೋತಿದ್ರನ ಸ್ವಚ್ಛ ಇರ್ತೈತಿ, ಒರೆಸಿದ್ರನ ಇನ್ನೂ ಹೆಂಗೆಂಗೋ ಧೂಳು ಕಾಣ್ತೈತಿ, ಬಿಟ್ರಂತೂ ತೀರನ ಇದಾಗ್ತೈತಿ. ಅದಕ್ಕೋಸ್ಕರ ಇನ್ನೇನು ರೋಡ್ ಆಗ್ತಾವೋ ಅನ್ನಕತ್ತಾರ ಸ್ನೇಹಿತರೆ. ಇಲ್ಲಿ ಕೂಡ ಯಾವಾಗ ಆಗ್ತಾವೋ ಗೊತ್ತಿಲ್ಲ. ಮೇ ಬಿ ಇಲೆಕ್ಷನ್ ಟೈಮ್ ಅಂತ ಹೇಳಿ ಏನೋ ಹೇಳ್ತಾ ಇದ್ದಾರೆ ಅಂತ ನನಗೂ ಅನ್ಸಾಕತೈತಿ. ಆದ್ರಂತೂ ಭಾಳ ಒಳ್ಳೇದಾಗ್ತೈತಿ ನೋಡ್ರಿ. ಯಾಕಂದ್ರೆ ಬರೇ ಒರ್ಸುದ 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 ಆಗೈತೆ ನೋಡ್ರಿ. ಎಷ್ಟು ಕ್ಲೀನ್ ಮಾಡಿದ್ರು ಅಷ್ಟೇ ಸ್ನೇಹಿತರೆ, ಧೂಳ ಧೂಳ ಕಾಣ್ತೈತೆ ನೋಡ್ರಿ. ಮತ್ತು ಎಲ್ಲನೂ ನಾನು ಅದನ್ನೆಲ್ಲ ಸ್ವಲ್ಪ ಒರೆಸ್ಕೊಂಡು ಆದ ನಂತರ ಒಂದಿಷ್ಟು ಪಾತ್ರೆಗಳದಾವು ಸಿಂಕ್ನ್ಯಾಗ, ಅವೊಂದಿಷ್ಟು ತೊಳ್ಕೊಂಬಿಡ್ಬೇಕಂತ ಹೇಳಿ ಇದಿಷ್ಟು ಕೆಲಸಗಳ ನಡೆದಿರ್ತಾವೆ. ಇವು ದಿನದ ರುಟೀನ್ ಇರ್ತಾವೆ ರೀ. ಎಲ್ಲರ ಮನೆಯೊಳಗೂ ಇರುವಂಥ ಕೆಲಸಗಳನ್ನೇ. ಹೋಗೋರು ಹೊರಗಡೆ ಹೋಗೋರು ಹೋಗ್ಬಿಟ್ಟಾದ ನಂತರ ಮನೆಯೊಳಗೆ ಏನು ಉಳ್ದಿರ್ತೈತಿ ಅದನ್ನು ನಾವು ಇದ್ದವ್ರು ಮಾಡ್ಕೊಳ್ತಿರ್ತೀವಿ. ಮತ್ತು ಹೊರಗಡೆ ಹೋದ್ರೆ ಹೋಗಿ ಬಂದು ಮಾಡ್ಕೊಳ್ತಿರ್ತೀವಿ. ಒಟ್ಟು ತಪ್ಪಂಗಿಲ್ಲ ಅಂಥೇಳಿ ಇವೆಲ್ಲ ಕೆಲಸಗಳು ಹೆಣ್ಮಕ್ಳಿಗೆ ಅಂದರೆ ಕಟ್ಟಿಟ್ಟ ಬುತ್ತಿನ ನೀವು ಕೆಲ್ಸಕ್ಕೆ ಹೋದರೂ ಬಂದು ಮಾಡ್ಕೊಳ್ಳೇಬೇಕು, ಮನ್ಯಾಗಿದ್ದರೂ ಮಾಡ್ಕೊಳ್ಳೇಬೇಕು. ಅದೇ ರೀತಿ ಸೊ ನಾನು ಅದನ್ನು ಮಾಡಿ ಮಾಡ್ತಾಯಿದ್ದೆ. ಮತ್ತು ಸಾಕಷ್ಟು ಜನ ಕೇಳ್ತಾನೆ ಇದ್ದರು. ಕಾ ಈಗ ಹೊಸ ಸ್ನೇಹಿತರು ಅಂದ್ಕೊಳ್ತೀನಿ, ಯಾಕಂದ್ರೆ ಈಗ ಒಂದು ಸ್ವಲ್ಪ ಹೊಸ ಹೊಸ ಸ್ನೇಹಿತರು ನನ್ನ ವಿಡಿಯೋನ ನೋಡತ್ತಾರ. ಅವರೆಲ್ಲ ಕೇಳ್ತಾಯಿದ್ರು ಕಾವೇರಿ ಏನು ಯಾರು, ನಿಮಗೇನಾಗಬೇಕು ಅಂತ ಹೇಳಿಬಿಟ್ಟು. ಸೊ ಕಾವೇರಿ ನನ್ನ ಕಸಿನ್ ಸಿಸ್ಟರ್ ಮಗಳು, ಅಂದ್ರೆ ನಮ್ಮ ತಾಯಿಯವ್ರು ಏನಿದಾರಲ್ಲ, ತಾಯಿಯವರ ಅಕ್ಕನ ಮೊಮ್ಮಗಳು. ಗೊತ್ತಾಯ್ತು ಅಂದ್ಕೊಳ್ತೀನಿ. ನಮ್ಮ ತಾಯಿಯವರ ಅಕ್ಕನ ಮಗಳ ಮಗಳು ಕಾವೇರಿ. ಅಂದ್ರೆ ನನಗೆ ದೊಡ್ಡಮ್ಮನ ಮಗಳ ಮಗಳಾಗಬೇಕು, ನನ್ನ ಕಸಿನ್ ಸಿಸ್ಟರ್ ಮಗಳಾಗಬೇಕು, ಅಂದ್ರೆ ನನಗೂ ಕೂಡ ಮಗಳಾಗಬೇಕು ಕಾವೇರಿ. ಆಕೆ ಏನಪ್ಪ ಅಂತಂದ್ರೆ ಆಕಿದ ತವ್ರ ಮನೆ ಚಿಕ್ಕನರಗುಂದ, ಅಂದ್ರೆ ತ ಅವ್ವಾರ ತವ್ರ ಮನೆ ನಮ್ಮ ನಮ್ಮ ಕಸಿನ್ ಸಿಸ್ಟರ್ ತವ್ರ ಮನೆ ಸೇಮ್ ಬರ್ತೈತಿ, ಚಿಕ್ಕನರಗುಂದ ನಮ್ಮ ಕಾವೇರಿ ತವ್ರ ಮನೆ. ಬಟ್ ಆಕಿ ಹುಟ್ಟಿ ಬೆಳೆದಿದ್ದೆಲ್ಲ ನಮ್ಮ ಜೊತೆಗೆ ಧಾರವಾಡದಲ್ಲೇನ. ಒಂದೂವರೆ ವರ್ಷದವಳಿದ್ದಾಗಿಂದನೂ, ಚಿಕ್ಕವಳಿದ್ದಾಗಿಂದನೂ ಪಿ ಯು ಸಿ ಆಗುವವರೆಗೇನು ನಮ್ಮ ಹತ್ರನ ಬೆಳ್ದಾಳ. ನಂತರದಲ್ಲಿ ಮ್ಯಾರೇಜ್ ಆಯಿತು. ಮ್ಯಾರೇಜ್ ಆಗಿ ಆಕೆ ಸ್ವಲ್ಪ ಪ್ರಾಬ್ಲಮ್ ಆಯಿತು. ಪ್ರಾಬ್ಲಮ್ ಆದಮೇಲೆ ಮತ್ತು ಕೂಡ ಇಲ್ಲೇ ಅದಾಳ. ಅದೆಲ್ಲ ಸ್ವಲ್ಪ ಇನ್ನೂ ಬಗೆಹರಿದಿಲ್ಲ ಗಂಡನ ಮನೆದು. ಹೀಗಾಗಿ ಇಲ್ಲೇ ಇದ್ಕೊಂಡು ನನ್ನ ಜೊತೆಗೆ, ನನಗೆ ಒಂದು ಜೊತೆಯಾಗಿ, ನಾನು ಆಕಿಗೆ ಜೊತೆಯಾಗಿ ಈಗ ಇಬ್ಬರು ಕೂಡ ಜೀವನಾನ ಮಾಡಾಕತ್ತೀವಿ. ಈಗಂತೂ ಸದ್ಯಕ್ಕೆ ಹೊಸ ಮನೆಗೆ ಬಂದು ಒಂಥರದ ಹೊಸ ಜೀವನಾನು ಮಾಡಾಕತ್ತೀವಿ ನೋಡ್ರಿ. ನನ್ನೆಲ್ಲ ಸ್ನೇಹಿತರಿಗೆ ಅಥವಾ ಹೊಸ ಸ್ನೇಹಿತರಿಗೆ ಗೊತ್ತಾಯ್ತು ಅಂದ್ಕೊಳ್ತೀನಿ. ಕಾವೇರಿ ನನ್ನ ಕಸಿನ್ ಸಿಸ್ಟರ್ ಮಗಳು ನೋಡ್ರಿ. ಆದ್ರೆ ಆಕಿನೆಲ್ಲ ಆಡಿಸಿದ್ದು ಬೆಳೆಸಿದ್ದು ಎಲ್ಲ ನಾನು ಅಂತ ಹೇಳ್ಬೋದು. ಹೀಗಾಗಿ ನನಗೆ ಜಾಸ್ತಿನ ಅಟ್ಯಾಚ್ ಅದಾಳ. ನನಗೂ ಆಕಿನ ಬಿಟ್ಟಿರೋಕ್ಕಾಗೋದಿಲ್ಲ, ಆಕಿಗೂ ನಾನು ಬಿಟ್ಟಿರೋಕ್ಕಾಗೋದಿಲ್ಲ ನೋಡ್ರಿ. ಹೀಗಾಗಿ ಇಲ್ಲೇ ಅದಾಳ ನೋಡ್ರಿ ನನ್ನ ಜೊತೆಗೇನ. ಮತ್ತು ಒಳಗಿಂದೆಲ್ಲ ಮುಗಿಸಿ ಆದ ನಂತರ ನೋಡ್ರಿ ಹೊರಗಡೆ ಸ್ವಲ್ಪ ಚೇಂಜ್ ಚೇಂಜ್ ಮಾಡೋಣ ಅಂಥೇಳಿ. ಆಮೇಲೆ ಟಿ ವಿಗೆ ಏನೈತಿ ಆ ಟೇಬಲ್ ಹಂಗೆ ತಂದು ಹಂಗೆ ಇಟ್ಬಿಟ್ಟಿವಿ. ಅದಕ್ಕೊಂಚೂರು ಏನಾರ ಡೆಕೋರೇಟ್ ಮಾಡೋಣ ಅಂಥೇಳಿ ನಾನು ಕೂಡ ಮಾಡ್ತಾಯಿದ್ದೀನಿ. ಏನು ನೋಡೋಣ, ಇನ್ನೂ ಹೊಂದಿಸ್ಕೊಳ್ಳೋದ್ರಾಗನ ಅದೀವಿ. ಯಾಕಂದ್ರೆ ಹೊಸ ಮನೆ ಅಂದಮೇಲೆ ಅಷ್ಟು ಬೇಗ ಸೆಟ್ ಆಗಂಗಿಲ್ಲ ಸ್ನೇಹಿತರೆ, ಟೈಮ್ ತೊಗೋತೈತಿ. ಮತ್ತು ಒಂದು ಸಲ ನಾವೇ ಜೋಡಿಸಿದ್ರೆ ನಮ್ಗೆ ಇಷ್ಟ ಆಗಂಗಿಲ್ಲ. ಇದು ಇದು ಇಲ್ಲಿದ್ರೆ ಚೆನ್ನಾಗಿ ಅನಿಸ್ಬೋದೇನೋ, ಇದನ್ನು ಅಲ್ಲಿಟ್ಟರೆ ಚೆನ್ನಾಗಿ ಅನ್ನಿಸ್ಬೋದೇನೋ, ಈ ಥರದ್ದು ಒಂದು ನಡೆದು ಬಿಟ್ಟೈತೆ ಅಂತ ಹೇಳ್ಬೋದು. ಸೊ ಫೈನಲಾಗಿ ಸೆಟ್ ಆಗೋ ಮಟ್ಟ ಟೈಮ್ ತೊಗೊಳ್ತೈತೆ ಅಂತ ನಾನು ಅಂದ್ಕೊಂಡೇನಿ. ಪರವಾಗಿಲ್ಲ, ನನಗೆ ಹೆಂಗೆ ಹೆಂಗೆ ಸರಿ ಅನಿಸ್ತೈತಿ ನಾನು ಹಂಗೆ ಜೋಡಿಸ್ತಾ ಹೋಗಾಕತ್ತೀನಿ. ನೋಡೋಣ ಫೈನಲ್ ಯಾವಾಗ ಏನಾಕೈತೆ ಅಂತ ಹೇಳಿ. ಅದಕ್ಕೋಸ್ಕರ ಇದು ಟಿ ವಿ ಸ್ಟ ಟೇಬಲ್ ಏನೈತಿ ಅದನ್ನ ಒಂಚೂರು, ಆಮ್ಯಾಗ ಅದ್ರ ಹಿಂದಿನ ಒಂದು ಸೆಲ್ಫ್ ಏನೈತಿ ಅಲ್ಲೊಂಚೂರು ಚೇಂಜಸ್ ಮಾಡೋಣ. ಯಾಕಂದ್ರೆ ಫ್ರಂಟ್ ಎಂಟ್ರೆನ್ಸ್ ಆದ ತಕ್ಷಣ ನಮಗೆ ಅದು ಕಾಣೋದು ಅದ ಒಂದು ಅಲ್ಲೇ ಹೋಗ್ತಾವ ಅಂತ ಹೇಳ್ಬೋದು. ಎಲ್ಲರ ದೃಷ್ಟಿ ಮೇನ್ ಅಂದ್ರೆ ಫ್ರಂಟ್ ವಾಲಿಗೆನ ಹೋಗ್ಬಿಡ್ತೈತಿ. ಅದಕ್ಕೋಸ್ಕರ ಅಲ್ಲೇ ನಾ ಚೆನ್ನಾಗಿ ಜೋಡಿಸ್ಕೊಂಡ್ರೆ ಆಯ್ತು ಅಂತ ಹೇಳಿ. ಮತ್ತು ನಾನು ಕೇಳಿದ್ದು ಟಿ ವಿ ಪ್ಲೇಸ್ ಚೇಂಜ್ ಮಾಡ್ಬೇಕಂದೇನಿ, ಮತ್ತು ಟ್ರೆಸರಿದು ಅದ್ರ ಇಲ್ಲಿ ಇಡ್ಬೇಕಂತ ಮಾಡೇನಿ ಅಂತ ಕೇಳಿದ್ದೆ. ಸಾಕಷ್ಟು ಜನ ಟಿ ವಿ ಪ್ಲೇಸ್ ಹೆಂಗನಾರ ಇರಲಿ, ಟ್ರೆಸರಿನ ನೀವು ಹಾಲಿಂದ ತೆಗೀರಿ, ಬೆಡ್ರೂಮಿಗೆ ಆದಷ್ಟು ಬೆಡ್ ಬೆಡ್ರೂಮಿಗಾದ್ರೆ ಸೆಟ್ ಮಾಡಿಕೊಡ್ರಿ, ಹಾಲ್ ನಿಮಗಿನ್ನೂ ಚೆನ್ನಾಗಿ ಅನ್ನಿಸ್ತೈತಿ, ಅದು ಹಾಲ್ನಾಗ ಸರಿ ಅನ್ಸಂಗಿಲ್ಲ, ಈ ಥರ ಎಲ್ಲನೂ ಹೇಳಿರಿ. ಬಟ್ ನನಗಿರೋದ ಪ್ರಾಬ್ಲಮ್ ಅದಾಗೈತಿ, ಸ್ಪೇಸದ ಪ್ರಾಬ್ಲಮ್ ಆಗೈತಿ. ಆದರೂ ಕೂಡ ಕೆಲವೊಂದು ನೀವು ಹೇಳಿದ್ದನ್ನು ನಾನು ಹೌದಪ್ಪ ಹಿಂಗೆ ಮಾಡಿದ್ರೆ ಸರಿ ಅಂತ ನನಗೂ ಅನಿಸೈತಿ ಸ್ನೇಹಿತರೆ. ನೋಡ್ತೀನಿ, ಒಂದಿಷ್ಟಿಟ್ಟು ನೋಡ್ತೀನಿ, ಸರಿ ಅನ್ಸಿದ್ರೆ ಮುಂದೆ ಏನಾದ್ರು ಮಾಡೋಣ ಅಂಥೇಳಿ. ಸ್ವಲ್ಪ ಎಲ್ಲರೂ ಫ್ರೀ ಆಗಲಿ, ಯಾಕಂದ್ರೆ ಇದು ಅದಕ್ಕೆ ಸ್ವಲ್ಪ ಗಂಡು ಮಕ್ಕಳೇ ಬೇಕು ಹಿಡಿಲಿಕ್ಕೆ, ಅದಕ್ಕೋಸ್ಕರ. ಮತ್ತು ನಾನಿಲ್ಲಿ ಟಿ ವಿ ಟೇಬಲ್ಗೆ ಈ ಥರ ಒಂದು ದುಪ್ಪಟ್ಟನ ಫುಲ್ ಕವರ್ ಮಾಡಿಬಿಡ್ಬೇಕಂಥೇಳಿ, ಇದು ಒಂಥರ ಡಿಸೈನ್ ಮತ್ತು ಒಂಥರ ಟಿಕ್ಲಿ ವರ್ಕಿನ ಶೈನಿಂಗದ್ದು ಒಂದು ದುಪ್ಪಟ್ಟ ಇತ್ತು, ಹಳೇದಿದೆ ಆ್ಯಕ್ಚುಲಿ, ಮ್ಯಾಚ್ ಆಗ್ತೈತಿ ಈ ಒಂದು ಇದಕ್ಕೆ ಅಂಥೇಳಿ ನಾನು ಈ ಥರ ಒಂದು ಸಲ ನೋಡಿದೆ. ಹೆಂಗೂ ಧೂಳಾಗ್ತೈತಿ, ಫುಲ್ ಕವರ್ ಮಾಡಿಬಿಟ್ರಾತಂಥೇಳಿ. ಬಟ್ ತುಂಬಾ ಕೆಟ್ಟದಾಗಿ ಕಾಣಕತ್ತು, ಅಸಹ್ಯ ಕಾಣಕತ್ತು, ಹೀಗಾಗಿ ಅದನ್ನು ತೆಗೆದುಬಿಟ್ಟೆ. ಹೋಗಲಿ ಬಿಡು, ಅಟ್ಲೀಸ್ಟ್ ನಾವು ಇಲ್ಲಿ ಒಂದಿಷ್ಟು ಬಟ್ಟೆನಾದರೂ ಹಾಕೋಣಂತ, ಧೂಳಾದಾಗ ತೆಗೆದು ವಾಶ್ ಮಾಡೋಕ್ಕಾದ್ರೂ ಬರ್ತೈತಿ. ಯಾಕಂದ್ರೆ ಸಿಕ್ಕಾಪಟ್ಟೆ ಮಣ್ಣು ಕುಂದ್ರಾಕತ್ತೈತಿ ಸ್ನೇಹಿತರೆ ಅಲ್ಲೇ. ಅದಕ್ಕೋಸ್ಕರ ನನ್ನ ಹತ್ರ ನನ್ನ ಟಾಪ್ಸ್ ಕೆಲವೊಂದನ್ನು ನಾನು ಕಟ್ ಮಾಡಿದ್ದೆ. ಅಂದ್ರೆ ಹಳೆ ಟಾಪ್ಸ್ ಆಗಿರ್ಬೋದು, ಇಲ್ಲಾಂದ್ರೆ ಕೆಲವೊಂದು ಸಣ್ಣ ಪುಟ್ಟ ಹರಿದಿರ್ತಾವಲ್ಲ ಅಂಥ ಟಾಪ್ಸ್ ಆಗಿರ್ಬೋದು, ಅಂಥವನ್ನೆಲ್ಲ ಸ್ಕ್ವೇರಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ನನಗೆ ಎದಕ್ಕಾದ್ರೂ ಯೂಸ್ ಆಗ್ತಾವಂಥೇಳಿ. ಅವನ್ನೆಲ್ಲ ಈಗ ನಾನು ಇಲ್ಲೇ ಹಾಕಿದ್ರಾಯ್ತು, ನೀಟ್ ಕಾಣ್ತೈತೆ ಅಂಥೇಳಿ ಟೇಬಲ್ಲಿಗೆ ಅರೇಂಜ್ ಮಾಡಾಕತ್ತೀನಿ ನೋಡಿರಿ. ಮತ್ತೇನಾದರೂ ಸಜೆಷನ್ಸು ಏನಾದರೂ ನಿಮ್ಮ ಟಿಪ್ಸ್ ಇದ್ದರೆ ಅವಶ್ಯವಾಗಿ ನನಗೆ ಕೊಡ್ರಿ ಸ್ನೇಹಿತರೆ, ನಾನು ಅದನ್ನು ಅಳವಡಿಸ್ಕೊಳ್ತೀನಿ ಅಂತ ಹೇಳ್ಬೋದು. ಕೆಲವೊಂದು ಗೊತ್ತಿರಂಗಿಲ್ಲ ನನಗೆ. ಈಗ ಮೊನ್ನೆನ ದೇವ್ರ ಜಗಲಿಯಲ್ಲಿ ಕಳಸನ ಹಂಗೆ ದಬ್ಬ ಹಾಕ್ಬಿಟ್ಟಿದ್ದೆ ನಾನು. ಬಟ್ ನನಗೆ ಒಂದು ಇಬ್ಬರು ಸ್ನೇಹಿತರು, ಒಬ್ಬರು ಕಾಲ ಮಾಡಿ ಹೇಳಿದರು, ಒಬ್ಬರು ಕಮೆಂಟ್ ಕೂಡ ಮಾಡಿದರು, ಇಲ್ಲ ಆ ಥರ ಎಲ್ಲ ದಬ್ಬ ಹಾಕಬಾರ್ದು, ಕಳಸನ ಅಪಶಕುನ ಅದು, ಅದನ್ನು ನೀವು ಸ್ಟ್ರೇಟ್ ಆದರೂ ಇಡ್ರಿ, ಇಲ್ಲ ಅದ್ರೊಳಗೆ ನೀರು ತುಂಬಿ ಆದರೂ ಇಟ್ಕೊಡ್ರಿ ಅಂತಂದು. ಸೊ ಈ ಥರದ್ವೆಲ್ಲ ಕೆಲವೊಂದು ಗೊತ್ತಿರಂಗಿಲ್ಲ, ಯಾಕಂದ್ರೆ ಅವ್ವ ಬಂದರು ನೋಡಿದ್ಲಂದ್ರೆ ಆಕಿನೂ ಹೇಳ್ತಿದ್ಲ ಏನೋ, ನನಗೆ ಗೊತ್ತೇ ಇರಲಿಲ್ಲ. ನಾನು ಹಂಗೆ ಅದು ಖಾಲಿ ಐತಲ್ಲ ದೇವ್ರದ್ದು ಅದು ಅಂಥೇಳಿ ಅಲ್ಲೇ ದೇವ್ರದ್ದು ಸೆಲ್ಫ್ನಾಗ ಡಬ್ಬ ಹಾಕಿದ್ದೆ. ಬಟ್ ಆ ಥರ ಎಲ್ಲ ಇಡಬಾರ್ದು ಅಂತಂದ್ರೆ ಮತ್ತು ಆಮೇಲೆ ನಾನು ನೀರು ತುಂಬಿಸಿ ಇಟ್ಬಿಟ್ಟೀನಿ, ಪೂಜೆಗೆಲ್ಲ ಯೂಸ್ ಮಾಡ್ಕೊಳಕ್ಕೆ ಬರ್ತೈತೆ ಅಂತ ಹೇಳಿ ಸ್ನೇಹಿತರೆ.
ಅದಕ್ಕೋಸ್ಕರ ನಿಮಗೇನಾದರೂ ಗೊತ್ತಿದ್ದಂಥದ್ದು ಈ ಥರ ಇರಬಾರ್ದು, ಈ ಥರ ಇರಬೇಕಿತ್ತು, ಅಥವಾ ಇದು ಇಲ್ಲಿ ಇರಬಾರ್ದು, ಇಲ್ಲಿದ್ರೆ ಚಂದ ಅನಿಸ್ತೈತಿ, ಈ ಥರದ್ದು ಏನಾದರೂ ಸಜೆಷನ್ಸ್ ಇದ್ರೆ ಅವಶ್ಯವಾಗಿ ಕೊಡಿರಿ. ಇದು ನಿಮ್ಮ ಮನೇನ ಅರೇಂಜ್ಮೆಂಟ್ಸ್ ಮಾಡೋ ಹೆಂಗಿದ್ರೆ ಚಲೋ ಅನಿಸ್ತೈತಿ, ನಿಮಗೂ ಗೊತ್ತಾಗ್ತೈತಿ. ಸೊ ಅವಶ್ಯವಾಗಿ ನನಗೆ ಕೊಡ್ಬೋದು ಟಿಪ್ಸ್ ಅಂತ ಹೇಳ್ತೀನಿ. ಮತ್ತು ಇದ್ರ ಜೊತೆಗೆ ರೆಸಿಪಿ ಚಾನಲ್ನು ಇನ್ನೇನು ಸ್ಟಾರ್ಟ್ ಮಾಡ್ಕೋಬೇಕು ಅಂದ್ಕೊಂಡೀನಿ. ನಾನು ಫಸ್ಟಿಂದನೇ ಸ್ಟಾರ್ಟ್ ಮಾಡ್ಕೋಬೇಕು ಅಂದ್ಕೊಂಡಿದ್ದೆ, ಬಟ್ ಬೇಡ, ನಮ್ದು ಯುಗಾದಿ ಹೊಸ ವರ್ಷ, ನಮ್ಮ ಒಂದು ಹಿಂದೂ ಸಂಪ್ರ ಸಂಪ್ರದಾಯದ ಪ್ರಕಾರ ಹೊಸ ವರ್ಷ ಪ್ರಾರಂಭ ಯುಗಾದಿಗೆ. ಅದಕ್ಕೋಸ್ಕರ ಯುಗಾದಿಯಿಂದ ನಾನು ನನ್ನ ರೆಸಿಪೀಸ್ನ ಸ್ಟಾರ್ಟ್ ಮಾಡ್ಬೇಕಂತ ಹೇಳಿ ಮತ್ತೊಂದು ವೀಕ್ ಪೋಸ್ಟ್ಪೋನ್ ಮಾಡಿದೆ ಅಂತ ಹೇಳ್ಬೋದು. ಇಷ್ಟ ದಿನ ತಡ್ತೀನಿ, ಇನ್ನೊಂದು ವಾರ ತಡೆಯೋಣ, ಒಳ್ಳೆಯ ದಿನ ದಿನ ದಿನಾನ ಸ್ಟಾರ್ಟ್ ಮಾಡೋಣ ಅಂಥೇಳಿ ಸ್ನೇಹಿತರೆ. ನಾನು ಸ್ಟಾರ್ಟ್ ಅಂತೂ ಮಾಡ್ತೀನಿ, ಬಟ್ ನಿಮ್ಮೆಲ್ಲರ ಸಪೋರ್ಟು, ಸಹಕಾರ, ಪ್ರೀತಿ ಬೇಕೇ ಬೇಕು ನೋಡ್ರಿ ಆ ಒಂದು ಚಾನಲ್ಗೆ ಕೂಡ ಅಂತ ಹೇಳ್ತೀನಿ. ಅಡುಗೆ ಅಂತೂ ನನಗೆ ತುಂಬಾ ಇಷ್ಟ ಮಾಡೋದು ನಿಮಗೂ ಗೊತ್ತೈತಿ, ಮತ್ತು ಸಾಕಷ್ಟು ಸ್ನೇಹಿತರು ಇಷ್ಟಪಡ್ತೀರಿ ಕೂಡ ನಾ ಒಂದು ಅಡುಗೆ ಮಾಡುವ ರೀತಿ ಆಗಿರ್ಬೋದು, ಮೆಥಡ್ ಆಗಿರ್ಬೋದು, ಅದನ್ನು ನೋಡಿ. ಅದಕ್ಕೋಸ್ಕರ ಸಿಂಪಲ್ಲಾಗಿ ಮನೆಯಲ್ಲಿರುವಂಥ ಪದಾರ್ಥಗಳನ್ನ ಮಾಡುವಂತಹ ಮತ್ತು ದಿನಂಪ್ರತಿ ನಮಗೆ ಬೇಕಾಗುವಂಥ ಅಡುಗೆಗಳನ್ನು ನಾನು ಹೇಳ್ಕೊಡ್ತೀನಿ, ಟೇಸ್ಟಿಯಾಗಿ ಮತ್ತು ಈಸಿಯಾಗಿ ಕೂಡ. ಅದಕ್ಕೋಸ್ಕರ ರೆಸಿಪಿ ಚಾನಲ್ನ ನೀವು ಆದಷ್ಟು ಎಲ್ಲರೂ ಕೂಡ ತಪ್ಪದ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ರಿ. ಮತ್ತು ಯಾರೆಲ್ಲ ನಿಮ್ಮ ಪರಿಚಯಸ್ಥರಿದಾರ ಅಥವಾ ಬ್ಯಾಚುಲರ್ಸ್ ಇದ್ದಾರೆ, ಹೊಸ್ದಾಗಿ ಮದುವೆ ಆದವರು ಅಥವಾ ಅಡುಗೆ ಇನ್ನು ಕಲಿಯೋರು ಇದ್ದಾರೆ, ಎಲ್ಲರೊಂದಿಗೆ ನನ್ನ ಚಾನಲನ್ನು ಶೇರ್ ಮಾಡಿರಿ, ಅವ್ರಿಗೆ ಹೆಲ್ಪ್ ಆಗ್ಬೋದು ಅಂತ ಅಂದ್ಕೊಳ್ತೀನಿ. ಯಾಕಂದ್ರೆ ಅಷ್ಟೇ ಸರಳವಾಗಿ ಹೇಳ್ಕೊಡ್ತೀನಿ ನಾನು. ಅದಕ್ಕೋಸ್ಕರ ತಪ್ಪದ ಸಬ್ಸ್ಕ್ರೈಬ್ ಮಾಡಿಕೊಂಡು ಎಲ್ಲರೊಂದಿಗೆ ಶೇರ್ ಮಾಡಿರಿ ಪದ್ಮಾಸ್ ರೆಸಿಪೀಸ್ ಚಾನಲನ್ನಂತ ಕೇಳ್ಕೊಳ್ತೀನಿ. ಮತ್ತು ಈ ಒಂದು ಬ್ಲಾಗ್ ಒಳಗೆ ಡಿಸ್ಟರ್ಬೆನ್ಸ್ ಏನಾದ್ರು ಇದ್ದರೆ ಅಡ್ಜಸ್ಟ್ ಮಾಡಿಕೊಡ್ರಿ. ಯಾಕಂದ್ರೆ ಹೇಳಿದೆ ಕಾರ್ನರ್ ಏನು ಮನೆ, ರಸ್ತೆ ಮನೆ, ಕೆಲವೊಂದು ಸಲ ಏನಾಗ್ತಿತ್ತಂದ್ರೆ ನನಗೆ ನೈಟ್ ವೈಸ್ ಅವ್ರು ಕೊಡೋಕ್ಕಾಗಂಗಿಲ್ಲ, ನಾಯಿಗಳದ್ದು ಕಾಟ ಭಾಳ ಐತಿಲ್ಲ, ನೈಟ್ ಅವು ಅವುಗಳ ದರ್ಬಾರ ಇರ್ತೈತಿ. ಅದಕ್ಕೋಸ್ಕರ ಡೇ ಕೊಡ್ಬೇಕಂದ್ರೆ ಈ ಥರದ್ದು ಒಂದು ಮಧ್ಯೆ ಮಧ್ಯೆ ವೆಹಿಕಲ್ ಸೌಂಡ್ ಬರ್ತಿರ್ತೈತಿ, ಸ್ವಲ್ಪ ಅಡ್ಜಸ್ಟ್ ಮಾಡಿಕೊಡ್ರಿ ಅಂತ ಕೇಳ್ಕೊಳ್ತೀನಿ. ಸೊ ನೋಡಿರಿ, ಈಗ ಟಿ ವಿ ಕೆಳಗೆ ಒಂದು ಬಟ್ಟೆ ಹಾಕಿದೆ, ಮತ್ತು ಟಿ ವಿ ಹಿಂದ್ಗಡೆ ಅದೇನು ಕಲರ್ಫುಲ್ ರ್ಯಾಕ್ ಐತಿ ಸ್ಮಾಲ್, ಅದನ್ನ ಇಟ್ಟೀನಿ. ಆಮೇಲೆ ಒಂದಿಷ್ಟು ನಾನು ಟೂ ಲೀಟರ್ಸ್ ಬಾಟಲ್ಸ್ ಇವ ಹೇಳೇ ನಿಮ್ಗೆ ಭಾಳ ದಿನ ಆಗಿತ್ತು ತೊಗೊಂಡು, ಬಟ್ ಈಗ ಯೂಸ್ ಮಾಡಾಕತ್ತೀನಿ ನಾನು. ಅವು ಕಲರ್ಫುಲ್ ಕಾಣಿಸ್ತಾವ ಅಂಥೇಳಿ ಅಲ್ಲೇ ಇಟ್ಟೆ. ಮತ್ತು ಟಿ ವಿ ಕೆಳಗೊಂದು ಬಟ್ಟೆ ಹಾಕಿ ಆ ಟೇಬಲ್ಗೇನು ಕೆಲವೊಂದು ಬಟ್ಟೆಗಳನ್ನು ಹಾಕಿದ್ದೀನಿ ಸ್ನೇಹಿತರೆ. ಇನ್ನು ಅದ್ರ ಕೆಳಗೂ ಕೆಲವೊಂದು ಬಟ್ಟೆಗಳನ್ನು ಹಾಕಿ ನಾನು ಅರೇಂಜ್ ಮಾಡ್ಕೊಳ್ತೀನಿ ನೋಡಿರಿ.
ಟಿ ವಿ ಟೇಬಲೆಲ್ಲ ಅರೇಂಜ್ ಮಾಡಿ ಆದ ನಂತರ ವಿಂಡೋ ಸ್ವಲ್ಪ ಒರೆಸ್ಕೊಳ್ತಾ ಇದ್ದೆ. ಅಷ್ಟರಲ್ಲೇ ಅವ್ವ ಬಂದಳು. ಬಟ್ ಇವತ್ತು ತನುನಾಗಲಿ ತರುಣನಾಗಲಿ ಯಾರನ್ನೂ ಕರ್ಕೊಂಬಂದಿಲ್ಲ ನೋಡಿರಿ. ಅಟ್ಲೀಸ್ಟ್ ತನುನಾರ ಕರ್ಕೊಂಡು ಬರಬೇಕಿಲ್ವ ಅಂತಂದೆ. ಇಲ್ಲ, ಆಕಿ ಅಲ್ಲೇ ತಂಗಿ ಮನೆಗೆ ಹೋಗ್ಯಾಳ ಅಂತಂದ್ಲು. ಹೌದು, ಇವತ್ತು ತಂಗಿದು ನೈಟ್ ಶಿಫ್ಟ್ ಐತಿ, ಸೊ ಮನ್ಯಾಗ ಇರ್ತಾಳಲ್ಲ ಆಕಿ, ಬೆಳಗ್ಗೆ ಬೆಳಗ್ಗೆನ ಕರೆಸ್ಕೊಂಡಾಳ ಅಂತ ತನುನ. ಆಮೇಲೆ ಪಡ್ಡು ಕೂಡ ಮಾಡಿದ್ರಂತ, ಹಿಂಗಾಗಿ ತಿಂತಾಳ, ಹೋಗಿ ಕರ್ಕೊಂಡು ಬರೋಗು ಅಂತ ಹೇಳಿ ಚಿನ್ನನ ಕಳ್ಸಿದ್ಲ ಅಂತ ತಂಗಿ. ಚಿನ್ನು ಬಂದು ಕರ್ಕೊಂಡು ಹೋಗ್ಯಾಳ ಅಂತ ತನುನ. ಅದಕ್ಕೋಸ್ಕರ ನೋಡ್ರಿ ಅವ್ವ ಒಬ್ಬಕ್ಕೆ ಬಂದಾಳ. ಬರ್ತಾಳ, ನಾ ಒಬ್ಬಕ್ಕಿರ್ತೀನಿ ಏನಾದರೂ ಅಂದ್ಕೊಳ್ತೀನಿ ಹಂಗೆ ಹಿಂಗೆ ಅಂದ್ಕೊಂಡು ಏನಾದರೂ ಒಟ್ಟು ಬರ್ತಾಳೆ. ಬಂದು ಏನಾರ ಹೇಳೋದಿದ್ರೆ ಮಾಡೋದಿದ್ರೆ ಹೇಳೋದನ್ನ ಬಿಡೋದನ್ನ ಇಲ್ಲ, ಹೇಳ್ತಾರು. ಏನಾದರೂ ಇರಲಿ ಅದು ಒಟ್ಟು ಹೇಳ್ತಾರು. ಆ ನಂತರ ಒಂದು ಸ್ವಲ್ಪ ರೆಸ್ಟ್ ಮಾಡ್ತಾರೆ. ಸ್ವಲ್ಪ ಗಾಳಿ ಚೆನ್ನಾಗಿ ಬರ್ತೈತಲ್ಲ ಇಲ್ಲೇ, ಬಿಸ್ಲಿಗೆ ಆರಾಮ ಅನ್ನಿಸ್ತೈತಿ, ಅದಕ್ಕೋಸ್ಕರ. ಮತ್ತು ನೋಡ್ರಿ ಈಗ ಹೇಳತ್ತಾಳ, ಚೇರ್ಗಳು ಗೋಡೆಗೆ ಹಚ್ಚಿಡಕ್ಕೆ ಹೋಗಬೇಡ್ರಿ, ಗೋಡೆ ಇದಕ್ಕ ಅಂಥೇಳಿ. ಸೊ ಹೋಗಿ ಈಗ ರೆಸ್ಟ್ ಮಾಡಕ್ಕೆ ಹೋದ್ರು ಒಳಗೆ. ಸೊ ಅವ್ವ ಹಾಗೇನ ಎಲ್ಲರ ಕಡೆನೂ ಒಟ್ಟು ಕೇರಿಂಗ್ ಅಂತಲೇ ಹೇಳ್ಬೋದು. ಇನ್ನು ನಾವು ಎದಕ್ಕೆ ಬರ್ತಿ ಎದಕ್ಕೆ ಅಡ್ಡಾಡ್ತಿ ಅಂತ ಅಂತಿರ್ತೀವಿ ಒಂದೊಂದು ಸರಿ ಅಂತೂ. ಆಕೆ ಹಾಗಲ್ಲ ನೋಡ್ರಿ, ಎಲ್ಲ ಕಡೆನೂ ಹೋಗೋದನ್ನು ಏನು ಹೇಳೋದು ಕೇಳೋದು ಒಟ್ಟು ಹೇಳ್ಕೊತ ಮಾಡ್ಕೋತ ಅಡ್ಡಾಡ್ಕೋತ ಇರ್ತಾರೆ. ಸೊ ಈ ಕಡೆನೂ ಒಂಚೂರು ಒರ್ಸಾಕತ್ತೀನಿ ನೋಡ್ರಿ. ಸೊ ಈ ಥರ ಕ್ಲೀನಿಂಗ್ ಇರ್ತೈತಿ ಈ ಥರ ಡೈಲಿ ಅಂಥೇಳಿ ಶೇರ್ ಮಾಡಿಕೊಂಡೆ ಅಷ್ಟೇ. ಇದು ದಿನಂಪ್ರತಿ ಇರೋದನ್ನ ಕಾರಣ ಅಂತೂ ಹೇಳೋದು ನಿಮಗೆ. ಸೊ ಈ ರೀತಿಯಾಗಿ ನಡೆದಿತ್ತು. ಇದಾದ ನಂತರ ನಾನು ಕೂಡ ವಿಡಿಯೋ ಅಪ್ಲೋಡಿಂಗ್ ಟೈಮ್ ಆಕೈತಿ. ಸೊ ನಿಮ್ಗೆ ಹನ್ನೆರಡುವರೆಗೆ ವಿಡಿಯೋ ಕಳಿಸ್ಬೇಕು, ಅದ್ರದ್ದು ಒಂಚೂರು ತಯಾರಿ ಇರ್ತೈತಿ, ಅದನ್ನೆಲ್ಲ ಮಾಡ್ಕೊಳ್ತೀನಿ. ಅದನ್ನೆಲ್ಲ ಮಾಡ್ಕೊಂಡಾದ ನಂತರ ಸ್ನಾನಕ್ಕೆ ಹೋಗ್ತೇನೆ ನೋಡ್ರಿ. ಆಮೇಲೆ ಸ್ನೇಹಿತರೆ ನಿಮ್ಮ ಜೊತೆ ಸ್ವಲ್ಪ ಮಾತಾಡ್ತೀನಂತ ನಾನು, ಅಂದ್ರೆ ಒಂದು ಬ್ಲಾಗ್ ಒಳಗೆ ಶೇರ್ ಮಾಡ್ಕೊಳ್ತೀನಿ. ಈ ಒಂದು ಹೊಸ ಮನೆ ಒಳಗೆ ನಮಗೆ ಹೆಂಗೆ ಅನ್ಸಿತ್ತಪ್ಪ, ಎಲ್ಲ ಆರಾಮಾಗೈತು, ಏನಾದರೂ ತೊಂದರೆ ಅನ್ ಆಗೈತು, ಮತ್ತು ಶಾಂತಿ, ನೆಮ್ಮದಿ, ಸಂತೋಷ ಎಲ್ಲನೂ ನಮಗೆ ಸಿಗಾಕತ್ತಿತ್ತು ಇಲ್ಲೋ, ಹೆಂಗೆ ನಡ್ದೈತಿ ನಮ್ಮ ಜೀವನ, ಅದನ್ನೆಲ್ಲನೂ ನಿಮ್ಮ ಜೊತೆ ನಾನು ಡಿಸ್ಕಷನ್ ಮಾಡ್ಕೊಳ್ಬೇಕು, ಶೇರ್ ಮಾಡ್ಕೊಳ್ಬೇಕು. ಅದ್ರ ಜೊತೆಗೆ ಕೆಲವೊಂದು ಹೊಸ ಸ್ನೇಹಿತರು ಕೇಳಿದಂಥ ಕಮೆಂಟ್ಸ್ಗಳಲ್ಲಿನ ಕ್ವಶನ್ಸ್ ಅದಾವು, ಅದನ್ನು ಕೂಡ ಆನ್ಸರ್ ಮಾಡಬೇಕು. ಹೀಗಾಗಿ ಒಂದು ಬ್ಲಾಗ್ ಒಳಗೆ ಆರಾಮಾಗಿ ಕೂತ್ಕೊಂಡು ಮಾತಾಡ್ತೀನಂತ ಮತ್ತೆ ಸಿಗ್ತೀನಿ ಸ್ನೇಹಿತರೆ.